ಒಂದ್ ಕಡೆ ರಾಜ್ಯದಲ್ಲಿ ಜಾತಿ ಗಣತಿಯ ಬಗ್ಗೆ ದ- ಗೊಂದಲದ ಚರ್ಚೆಗಳು, ಮತ್ತೊಂದು ಕಡೆ ವೋಟ್ ಚೋರ್ ಅಸ್ತ್ರದ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತದೆ. ಈ ಆಳಂದ ಕ್ಷೇತ್ರದಲ್ಲಿ ಮತಗಳವು ಪ್ರಕರಣ ಅಂತ ಆರೋಪ ಇತ್ತಲ್ಲ, ಎಸ್ ಐ ಟಿ ರಚನೆ ಮಾಡಿದ ಬಗ್ಗೆ ಸುರ್ಜೇವಾಲಾ ಅವರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ. ಬಿಜೆಪಿ ಪ್ರತಿಭಟನೆಗೆ ಕಾಂಗ್ರೆಸ್ ಕೌಂಟರ್ ಕೊಡ್ಬೇಕಲ್ಲ, ಏನಾದ್ರು ಕೌಂಟರ್ ಪ್ಲಾನ್ ಏನು? ಬಿಜೆಪಿಗೆ ತಿರುಗೇಟು ಕೊಡೋ ಬಗ್ಗೆ ವಿವರವನ್ನ ಕೂಡ ಸಿದ್ದರಾಮಯ್ಯ ಕೊಟ್ಟಿದ್ದಾರಂತೆ. ಸರ್ಕಾರದ ಗೊಂದಲಗಳ ಬಗ್ಗೆ ಸುರ್ಜೇವಾಲಾ ಅಸಮಾಧಾನ ವ್ಯಕ್ತಪಡಿಸಿದ್ರಂತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ ಕಣ್ರಿ, ಜೋಪಾನ, ಬಿ ಕೇರ್‌ಫುಲ್, ಗೊಂದಲಕ್ಕೆ ತೆರೆ ಎಳೀರಿ ಅಂತ ಸುರ್ಜೇವಾಲಾ ಅವರು ಹೇಳಿದಾರಂತೆ. ಓಕೆ, ಇದೀಗ ಈ ಸಾಫ್ಟ್ವೇರ್ ಬಳಸಿ ಆಳಂದದಲ್ಲಿ ಮತ ಅಕ್ರಮ ಆಗಿದೆ ಅನ್ನುವ ಆರೋಪವನ್ನ ಈ Rahul Gandhi ಅವರು ಮಾಡಿದ್ರು. ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮುನ್ನವೇ ಈ ಕೇಂದ್ರೀಕೃತ ಸಾಫ್ಟ್ವೇರ್ ಅನ್ನ ಬಳಸಿ ವ್ಯವಸ್ಥಿತವಾಗಿ ಕಾಂಗ್ರೆಸ್ ಬೆಂಬಲಿಸುವ ಆರು ಸಾವಿರದ ಹದಿನೆಂಟು ಮತದಾರರ ಹೆಸರುಗಳನ್ನ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಿ ತೆಗೆದುಹಾಕುವ ಪ್ರಯತ್ನ ಮಾಡಿದಾರಂತೆ. ಬಹಳ ಗಂಭೀರ ಆರೋಪವನ್ನ Rahul Gandhi ಮಾಡಿದ್ರು. ಇದಕ್ಕೆ ತಿರುಗೇಟನ್ನ ಬಿಜೆಪಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕಾಲೆಳೆಯುವ ಪ್ರಯತ್ನ ಮಾಡ್ತು, ತಿರುಗೇಟು ಕೊಡುವಂತಹ ಪ್ಲಾನ್ ಮಾಡ್ತು. ಇವ್ರು ನೋಡ್ಕೊಂಡು ಸುಮ್ನಿರಕ್ಕಾಗಲ್ವಲ್ಲ, ಈ ಕಡೆಯಿಂದ ಮತ್ತೊಂದು ಆಕ್ಷನ್ ಆಗ್ಬೇಕಲ್ಲ, ಇಲ್ಲಾಂದ್ರೆ ಇವ್ರದೇ ತಪ್ಪು ಅನ್ನಂಗ್ ಆಗ್ಬಿಡುತ್ತೆ. ಅದಕ್ಕೆ ನೋಡಿ ಸರ್, ಇವ್ರು ಹಿಂಗ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಾವ್ ಇವ್ರಿಗೆ ಹೆಂಗ್ ಗೊತ್ತಾ ಸರ್ ಕೌಂಟರ್ ಕೊಡ್ತೀವಿ, ಹಿಂಗ ಪ್ಲಾನ್ ಮಾಡಿದೀವಿ ಸರ್ ಅಂತ ಸಿದ್ದರಾಮಯ್ಯ ಸುರ್ಜೇವಾಲ ಅವ್ರಿಗೆ ಹೇಳಿದ್ರಂತೆ. ರೀ, ಲೋಕಲ್ ಎಲೆಕ್ಷನ್ ಬರ್ತಾ ಇದೆ, ಬಿ ಕೇರ್‌ಫುಲ್ ಕಣ್ರಿ, ಏನ್ರಿ ಮಾಡ್ತಾ ಇದೀರಿ, ಇಷ್ಟೊಂದ್ ದೊಡ್ಡ ಪ್ರಮಾಣದ ಗೊಂದಲಗಳನ್ನ ಆ, ಬೆಳೆಯಕ್ಕೆ ಯಾಕ್ರಿ ಬಿಡ್ತಾ ಇದೀರಿ, ಅಲ್ಲಲ್ಲೇ ಅದನ್ನ ಸರಿಪಡಿಸ್ರಿ ಅಂತ ಈ ಮೀಟಿಂಗ್ ಅಲ್ಲಿ ಹೇಳಿದಾರಂತೆ. ಹಂಗಂದ್ರೆ ಕೌಂಟರ್ ಪ್ಲಾನ್ ಏನು? ಬಿಜೆಪಿಯ ಪ್ರತಿಭಟನೆಗೆ ಆಳಂದ ಕ್ಷೇತ್ರದ ಮತಗಳು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವ್ರೇನ್ ಆರೋಪ ಮಾಡಿದ್ರು ಅದನ್ನ ಹೆಂಗ ಪ್ರೂವ್ ಮಾಡ್ತಾರೆ? ಈಗ ಎಕ್ಸಾಕ್ಟ್ ಆಗಿ ಹೇಳಿದಾರೆ, ಅದೆಷ್ಟೋ ಆರು ಸಾವಿರದ ಹದಿನೆಂಟು ಆರ್ ಸಾವಿರದ ಹದಿನೆಂಟು ಮತದಾರರ ಡಿಲೀಟ್ ಯತ್ನದ ಬಗ್ಗೆ ಮಾಹಿತಿಗೆ, ಅಂದ್ರೆ ಈಗ ಆಯೋಗದ ಮೇಲೂ ಕೂಡ ಆರೋಪವನ್ನ ಹೊರಿಸಿದ್ರು ಇವರು. ಎಲೆಕ್ಷನ್ ಆಯ್ತಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಅದಕ್ಕೂ ಮುಂಚೆಯೇ ಈ ಸೆಂಟ್ರಲೈಸ್ಡ್ ಅನ್ನೋ ಸಾಫ್ಟ್ವೇರ್ ಅನ್ನ ಬಳಸಿ ವ್ಯವಸ್ಥಿತವಾಗಿ ಸಂಚು ರೂಪಿಸಿದ್ರು ಅಂತ. ಅದ್ರ ಜೊತೆಗೆ ಗ್ರೇಟರ್ ಬೆಂಗಳೂರು ಚುನಾವಣೆಯ ಟಾಸ್ಕ್ ಕೂಡ ಇದೆ. ಖಾಸಗಿ ಹೋಟೆಲ್ನಲ್ಲಿ ಜಿ ಬಿ ಎ ಎಲೆಕ್ಷನ್ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಈಗಿಂದಲೇ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ರೆಡಿಯಾಗಿ ಅಂತ ಐದೈದು ಪಾಲಿಕೆ ಕಣ್ರಿ ಇವಾಗ ಇರೋದು. ಏನೇ ಸಮಸ್ಯೆ ಇದ್ರೂ ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ ಅಂತ ಕಿವಿ ಮಾತು ಕೊಟ್ಟಿದ್ದಾರೆ ಸುರ್ಜೇವಾಲಾ. ಸಮಸ್ಯೆಯನ್ನ ಬಗೆಹರಿಸ್ಕೊಂಡು ಚುನಾವಣೆಗೆ ರೆಡಿ ಮಾಡ್ಕೊಳ್ಳಿ ನೀವು ಅಂತ ಸಿಎಂ, ಡಿಸಿಎಂ, ಬೆಂಗಳೂರು ಸಚಿವರಿಗೂ ಕೂಡ ಸುರ್ಜೇವಾಲಾ ತಾಕೀತು ಕೊಟ್ಟಿದ್ದಾರೆ, ತಾಕೀತು ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸುರ್ಜೇವಾಲಾ ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಜಿ ಬಿ ಎ ಎಲೆಕ್ಷನ್ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಜಿ ಬಿ ಎ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಮುಂಚೆ ಬಿ ಬಿ ಎಂ ಪಿ ಅಂತಿತ್ತಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ. G B A Greater Bengaluru Authority. ಎಷ್ಟೇಳಿ, ಒಂದಲ್ಲ ಎರಡಲ್ಲ, ಪೂರ್ವದಲ್ಲೊಂದು, ಪಶ್ಚಿಮದಲ್ಲೊಂದು, ಉತ್ತರದಲ್ಲೊಂದು, ದಕ್ಷಿಣದಲ್ಲಿ ಮತ್ತೊಂದು, ಕೇಂದ್ರದಲ್ಲಿ ಇನ್ನೊಂದು, ಐದೈದು ಪಾಲಿಕೆ. ಬೆಂಗಳೂರು ಉದ್ಧಾರ ಮಾಡ್ತೀವಿ ಅಂತ ಮೊದ್ಲು ರಸ್ತೆಗಳನ್ನ ನೆಟ್ಟಗ್ ಮಾಡ್ರಿ ಅಂತ ಹ್ಮ್ ಈ ಸ್ಟಾರ್ಟ್ಅಪ್ ಕಂಪನಿಯವರೆಲ್ಲ ನಾವು ಬಿಟ್ಟು ಹೋಗ್ತೀವಿ ಅಂತ ಎದುರಿಸ್ತಾ ಇದ್ರು. ಅದರ ನಡುವೆ ಎಲೆಕ್ಷನ್ ಬರ್ತಾ ಇದೆ, ಸೊ ಜೋಪಾನವಾಗಿ ಹ್ಯಾಂಡಲ್ ಮಾಡಿ. ಜಿ ಬಿ ಎ ನೋಡಿ ಅಲ್ಲಿ ಬಿಬಿಎಂ ಸಾರಿ ಈಗ ಬಿಬಿಎಂಪಿ ಅನ್ನಂಗೆ ಇಲ್ಲ ಬಿಡಿ.